ಎಲ್ಲರಿಗೂ ನನ್ನ ನಮಸ್ಕಾರಗಳು. LBA based unit test question paper 10th science ಘಟಕ ಅನುವಂಶೀಯತೆ ಅಧ್ಯಾಯ 8 ಕಿರು ಪರೀಕ್ಷೆ 20 ಅಂಕಗಳು. ಈಗಾಗಲೇ ಹಿಂದಿನ ಎಲ್ಲ ಘಟಕಗಳ ಒಂದು ಕಿರು ಪರೀಕ್ಷೆಯ ವಿಡಿಯೋವನ್ನು, ಕಿರು ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಹಾಗೂ ಉತ್ತರಗಳ ವಿಡಿಯೋವನ್ನು ಮಾಡಿದ್ದೇನೆ. ಇವತ್ತಿನ ಘಟಕ 8 ಅನುವಂಶೀಯತೆ. ಈ ವಿಡಿಯೋದಲ್ಲಿ ಕೂಡ ಪ್ರಶ್ನೆ ಪತ್ರಿಕೆ ಜೊತೆಗೆ ಉತ್ತರಗಳ ವಿಡಿಯೋ ಕೂಡ ಇದೆ ಮತ್ತು ವಿಡಿಯೋದ ಪ್ರತಿ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ PDF link ಕೂಡ ಲಭ್ಯ ಇರುತ್ತೆ ಅಂತ ಹೇಳುತ್ತಾ, ಈಗ ಮೊದಲಿಗೆ ಬಹು ಆಯ್ಕೆ ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ 1 ಅಂಕ, ಒಟ್ಟು 4 ಅಂಕಗಳು. ಕೆಳಗಿನ ಪ್ರಶ್ನೆಗಳಿಗೆ ಸೂಕ್ತವಾದ ಉತ್ತರವನ್ನು ಆರಿಸಿ ಬರೆಯಿರಿ. ಒಂದನೇ, ಮೆಂಡಲ್ ರವರ ಏಕತಳಿ ಸಂಕರಣ ಪ್ರಯೋಗದಲ್ಲಿ F2 ಪೀಳಿಗೆಯಲ್ಲಿ ಎತ್ತರದ ಮತ್ತು ಕುಳ್ಳಗಿನ ಸಸ್ಯಗಳ ವಾಸ್ತವ ರೂಪದ ಅನುಪಾತ 4 ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ. ಸೂಕ್ತವಾದ ಉತ್ತರವನ್ನು ಆಯ್ಕೆ ಮಾಡಿ ಅದರ ಕ್ರಮಾಕ್ಷರಗಳನ್ನು ಬರೆಯುವಂತ. ಎರಡನೇದು, ಗಂಡು ಮಗುವಿನ ಲಿಂಗ ನಿರ್ಧಾರಣೆಗೆ ಕಾರಣವಾಗುವ ವರ್ಣತಂತುಗಳ ಅಂಶ XX XY YY XXY. ಮೂರನೇದು, ಜೀವಕೋಶದಲ್ಲಿ ಪ್ರೋಟೀನ್ಗಳ ತಯಾರಿಕೆಗೆ ಮಾಹಿತಿಯ ಮೂಲವಾಗಿರುವುದು ಯಾವುದು ಅಂದ್ರೆ ವಂಶವಾಹಿ, ವರ್ಣತಂತು, DNA, ribosome ಅನ್ನುವಂಥ ಸೂಕ್ತವಾದ ಉತ್ತರವನ್ನು ಆರಿಸಿ ಬರಿತಕ್ಕಂಥದ್ದು. ನಾಲ್ಕನೇದು, ಜೀವಿಗಳಲ್ಲಿ ಪೂರ್ವರಿಂದ ಸಂತತಿಗೆ ಗುಣಗಳು ವರ್ಗಾವಣೆಯಾಗುವುದನ್ನು ಹೀಗೆ ಕರೆಯುತ್ತಾರೆ: DNA ಸ್ವಪ್ರತಿಕರಣ, ಉತ್ಪರಿವರ್ತನ, ವರ್ಗಾವಣೆ ಮತ್ತು ಅನುವಂಶೀಯತೆ ಅನ್ನುವಂಥದ್ದು. ಈಗ ಎರಡನೇ ಪ್ರಶ್ನೆ, ಮೊದಲಿಗೆ ಪ್ರಶ್ನೆ ಪತ್ರಿಕೆ, ನಂತರ ಅವರ ಕೆಳಗಡೆ ಉತ್ತರಗಳಿವೆ. 1 ಅಂಕದ ಪ್ರಶ್ನೆಗಳಿವೆ. ವಂಶವಾಹಿ ಎಂದರೇನು? ಆರನೇ ಪ್ರಶ್ನೆ, ಅನುವಂಶೀಯತೆ ಇದರ ಅರ್ಥವನ್ನು ತಿಳಿಸಿ. ಏಳನೇ, ಮೆಂಡಲ್ ರವರ ಏಕತಳಿ ಸಂಕರಣದಲ್ಲಿ F2 ಪೀಳಿಗೆಯಲ್ಲಿ ದೊರೆಯುವ ಸಸ್ಯಗಳ ಜೀನ್ ಮಾದರಿಯ ಅನುಪಾತವೇನು? ಎಂಟನೇ, ಮಾನವರಲ್ಲಿ ಮಗುವಿನ ಲಿಂಗ ನಿರ್ಧಾರಣೆಯು ತಂದೆಯಿಂದಲೇ ಆಗುತ್ತದೆ ಏಕೆ? ಏಕತಳೀಕರಣದಲ್ಲಿ ಪಡೆಯುವ ಸಸ್ಯಗಳ ವ್ಯಕ್ತ ರೂಪ ಅನುಪಾತವನ್ನು ಬರೆಯಿರಿ. ಇನ್ನು ಮೂರನೇ ಪ್ರಶ್ನೆ, 2 ಅಂಕದ ಪ್ರಶ್ನೆಗಳು, ಒಟ್ಟು 2 ಪ್ರಶ್ನೆಗಳಿದ್ದು 4 ಅಂಕಗಳು. ಮೆಂಡಲ್ ರವರ ಪ್ರಕಾರ ಪ್ರಬಲ ಗುಣ ಮತ್ತು ದುರ್ಬಲ ಗುಣ ಎಂದರೇನು? 11ನೇ, ಪುರುಷ ಲಿಂಗ ವರ್ಣತಂತುಗಳು ಮತ್ತು ಸ್ತ್ರೀಲಿಂಗ ವರ್ಣತಂತುಗಳ ನಡುವಿನ ಯಾವುದೇ 2 ವ್ಯತ್ಯಾಸಗಳನ್ನು ತಿಳಿಸಿ. ನಾಲ್ಕನೇದು, 3 ಅಂಕದ ಪ್ರಶ್ನೆಗಳು, ಒಟ್ಟು ಒಂದೇ ಪ್ರಶ್ನೆ ಇದೆ, 3 ಅಂಕಗಳು. 12ನೇ, ಶುದ್ಧ ಕುಳ್ಳಗಿನ ಬಟಾಣಿ ಸಸ್ಯವನ್ನು TT small ಶುದ್ಧ ಎತ್ತರದ ಬಟಾಣಿ ಸಸ್ಯದೊಂದಿಗೆ ಕ್ಯಾಪಿಟಲ್ TT ಸಂಕರಣಗೊಳಿಸಿದಾಗ F2 ಪೀಳಿಗೆಯಲ್ಲಿ ದೊರೆಯುವ ಫಲಿತಾಂಶವನ್ನ ಚೆಕರ್ ಬೋರ್ಡ್ ಸಹಾಯದಿಂದ ವಿವರಿಸಿ ಅಂತ. ಇನ್ನು ಪ್ರಶ್ನೆ ಸಂಖ್ಯೆ 5, 4 ಅಂಕದ ಪ್ರಶ್ನೆ, ಇಲ್ಲಿ ಒಂದೇ ಪ್ರಶ್ನೆ ಇದೆ. ತಂದೆಯಿಂದ ಅನುವಂಶೀಯವಾಗುವ ವರ್ಣತಂತುಗಳು ಮಗುವಿನ ಲಿಂಗವನ್ನು ನಿರ್ಧರಿಸುತ್ತವೆ. ಈ ಹೇಳಿಕೆಯನ್ನು ಮಾನವನಲ್ಲಿ ಲಿಂಗ ನಿರ್ಧಾರಣೆ ಪ್ರಕ್ರಿಯೆಯನ್ನು ವಿವರಿಸುವ ಮೂಲಕ ಸಮರ್ಥಿಸಿ ಅಂತ. ಈಗ ಆ ಮೇಲಿನ ಪ್ರಶ್ನೆ ಪತ್ರಿಕೆ ಸಂಪೂರ್ಣವಾದಂತಹ ಉತ್ತರಗಳನ್ನು ನೋಡೋಣ. ಅದೇ ಘಟಕ ಅನುವಂಶೀಯತೆ ಅಂತ. ಈಗಾಗಲೇ ಪ್ರಶ್ನೆಯನ್ನು ಓದಿದ್ದೇನೆ. ಒಂದನೇ ಪ್ರಶ್ನೆ, ಅದರ ಉತ್ತರ ಸರಿಯಾದ ಆಪ್ಷನ್ ಯಾವುದು? ಸಿದು 3:1. ಎರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು ಅಂದ್ರೆ XY ಅನ್ನುವಂಥದ್ದು. ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು? DNA ಅನ್ನುವಂಥ ಉತ್ತರ ಸಿ ಆಪ್ಷನ್. ನಾಲ್ಕನೇ ಪ್ರಶ್ನೆಗೆ ಅನುವಂಶೀಯತೆ ಅನ್ನುವಂಥದ್ದು ಡಿ ಆಪ್ಷನ್ ಸರಿಯಾದ ಉತ್ತರ. ಈಗ ವಂಶವಾಹಿ ಎಂದರೆ ಏನು ಅಂತ ಕೇಳಿದ್ದಾರೆ ಪ್ರಶ್ನೆ. ಪ್ರೋಟೀನ್ ತಯಾರಿಕೆಗೆ ಬೇಕಾದ ಮಾಹಿತಿಯನ್ನು ಒದಗಿಸುವ DNA ಘಟಕವನ್ನು ವಂಶವಾಹಿ ಎನ್ನುವರು. ಆರನೇ ಪ್ರಶ್ನೆ, ಅನುವಂಶೀಯತೆ ಇದರ ಅರ್ಥವನ್ನು ತಿಳಿಸಿ ಅಂತಿತ್ತು. ಜೀವಿಗಳ ಗುಣಲಕ್ಷಣಗಳು ಒಂದು ಪೀಳಿಗೆಯಿಂದ ಮುಂದಿನ ಪೀಳಿಗೆ ವರ್ಗಾವಣೆಯಾಗೋದನ್ನು ಅನುವಂಶೀಯತೆ ಎನ್ನುವರು. ಈ ಮೆಂಡಲ್ರವರ ಏಕತಳಿ ಸಂಕರಣದಲ್ಲಿ ಇರುವಂತಹ ಜೀನ್ ಮಾದರಿ ಅನುಪಾತ ಅಂತ ಕೇಳಿದರೆ 1:2:1 ಆಗಿದೆ. ಮಾನವರಲ್ಲಿ ಮಗುವಿನ ಲಿಂಗ ನಿರ್ಧಾರಣೆಯು ತಂದೆಯಿಂದಲೇ ಆಗುತ್ತದೆ ಏಕೆ ಅಂತ ಕೇಳಿದ್ದಾರೆ. ಮಾನವನ ಲಿಂಗ ನಿರ್ಧಾರಣೆ ತಂದೆಯಿಂದ ಬರುವ ವಾಯುವರ್ಣತಂತುವಿನ ಮೇಲೆ ಅವಲಂಬಿಸಿರುತ್ತದೆ. ಏಕತಳೀಕರಣದಲ್ಲಿ ಪಡೆಯುವ ಸಸ್ಯಗಳ ವ್ಯಕ್ತ ರೂಪ ಅನುಪಾತ ಅಂದರೆ ಅದು 3:1. ಇನ್ನು 2 ಅಂಕದ ಪ್ರಶ್ನೆಗಳು, 2 ಪ್ರಶ್ನೆಗಳಿವೆ. ಮೆಂಡಲ್ರವರ ಪ್ರಕಾರ ಪ್ರಬಲ ಗುಣ ಮತ್ತು ದುರ್ಬಲ ಗುಣ ಎಂದರೇನು? ಉತ್ತರ, ಪ್ರಬಲ ಗುಣ ಅಂದರೆ ಗುಣದ ಎರಡು ಪ್ರತಿಗಳಿದ್ದರೂ ಸಹ ಒಂದು ಪ್ರತಿಯು ಸಂತತಿಯಲ್ಲಿ ಗೋಚರ ಗುಣವನ್ನು ಹೆಚ್ಚಾಗಿ ಪ್ರದರ್ಶಿಸಿದರೆ ಅದನ್ನು ಪ್ರಬಲ ಗುಣ ಎನ್ನುವರು. ದುರ್ಬಲ ಗುಣ ಗುಣದ ಎರಡು ಪ್ರತಿಗಳಿದ್ದರೂ ಸಹ ಒಂದು ಪ್ರತಿಯು ಸಂತತಿಯಲ್ಲಿ ಗೋಚರ ಗುಣವನ್ನು ಕಡಿಮೆ ಪ್ರದರ್ಶಿಸಿದರೆ ಅದನ್ನು ದುರ್ಬಲ ಗುಣ ಎನ್ನುವರು. 11ನೇ ಪ್ರಶ್ನೆ, ಪುರುಷಲಿಂಗ ವರ್ಣತಂತುಗಳು ಮತ್ತು ಸ್ತ್ರೀಲಿಂಗ ವರ್ಣತಂತುಗಳ ನಡುವಿನ ಯಾವುದೇ ಎರಡು ವ್ಯತ್ಯಾಸಗಳನ್ನು ತಿಳಿಸಿ ಅಂತಿತ್ತು. ಪುರುಷರ ಲಿಂಗ ವರ್ಣತಂತುಗಳ ಜೋಡಣೆಯಾಗದ ಅಂದರೆ ಹೊಂದಿಕೆಯಾಗದ ಲಿಂಗ ವರ್ಣತಂತುಗಳ ಜೋಡಿಯನ್ನು ಹೊಂದಿರುತ್ತವೆ XY. ಆದರೆ ಸ್ತ್ರೀಯರ ಲಿಂಗ ವರ್ಣತಂತುಗಳ ಪರಿಪೂರ್ಣ ಜೋಡಿಯನ್ನು ಹೊಂದಿರುತ್ತವೆ XX. ಪುರುಷರ ಲಿಂಗ ವರ್ಣತಂತುಗಳು ಒಂದು ಸಾಮಾನ್ಯ ಗಾತ್ರದ X ವರ್ಣತಂತು ಮತ್ತು ಚಿಕ್ಕ ಗಾತ್ರದ Y ವರ್ಣತಂತುಗಳನ್ನು ಹೊಂದಿರುತ್ತವೆ. ಸ್ತ್ರೀಯರ ಲಿಂಗ ವರ್ಣತಂತುಗಳು ಎರಡು ಸಮಾನ ಗಾತ್ರದ X ವರ್ಣತಂತುಗಳನ್ನು ಹೊಂದಿರುತ್ತವೆ. ಇನ್ನು 3 ಅಂಕದ ಪ್ರಶ್ನೆ ಒಂದೇ ಇದೆ. ಶುದ್ಧ ಕುಳ್ಳಗಿನ ಬಟಾಣಿ ಸಸ್ಯವನ್ನು TT, ಇದೆಲ್ಲ ಪ್ರಶ್ನೆ ಈಗಾಗಲೇ ಮೇಲ್ಗಡೆ ಓದಿದ್ದೇನೆ. ಮೆಂಡಲ್ರವರ ಏಕತಳಿ ಸಂಕರಣದಲ್ಲಿ ಶುದ್ಧ ಎತ್ತರದ ಸಸ್ಯ TT ಮತ್ತು ಶುದ್ಧ ಕುಳ್ಳಗಿನ ಸಸ್ಯವನ್ನು ಸ್ಮಾಲ್ TTಗಳನ್ನು ಸಂಕರ ಮಾಡಿದಾಗ F1 ಪೀಳಿಗೆ ಎಲ್ಲಾ ಸಸ್ಯಗಳು ಎತ್ತರವಾಗಿರುತ್ತೆ T capital T small t. F2 ಪೀಳಿಗೆ F1 ಸಸ್ಯಗಳ ನಡುವೆ ಸ್ವಸಂಕರವಾದಾಗ ಫಲಿತಾಂಶಗಳು ಈ ಕೆಳಗಿನಂತಿರುತ್ತವೆ. ವ್ಯಕ್ತ ರೂಪದ ಅನುಪಾತ 3:1, ಜೀನ್ ನಮೂನೆ ಅನುಪಾತ 1:2 1, ವಾಸ್ತವ ರೂಪದ ಅನುಪಾತ 3 ಎತ್ತರ 1 ಕುಳ್ಳಗಿನ, ಅಂದ್ರೆ ಇಲ್ಲಿರುವಂಥದ್ದು. ಜೀನ್ ಮಾದರಿ ಅನುಪಾತ 1 ಕ್ಯಾಪಿಟಲ್ TT ಇರುತ್ತೆ ಇದು, ಇಲ್ಲಿ T capital small t, ಇಲ್ಲಿ 2 ಸ್ಮಾಲ್ ಟಿಗಳಂತ. ಆದ್ಮೇಲೆ ಈ ರೀತಿಯಾಗಿ ನಿರಂತರವಾಗಿ ಎಲ್ಲ ಒಂದು 10ನೇ ತರಗತಿಯ ವಿಜ್ಞಾನ ವಿಷಯದ ಎಲ್ಲ LB ಆಧಾರಿತವಾಗಿರ್ತಕ್ಕಂಥ ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಅದರ ಉತ್ತರಗಳ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಬರುವಂಥ ವಿಡಿಯೋಗಳಿಗಾಗಿ ಅಲ್ಲಿರುವಂಥ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಹೈ ಬಟನ್ ಮೇಲೆ ಕ್ಲಿಕ್ ಮಾಡೋದರ ಮೂಲಕ ಸಪೋರ್ಟ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.